ಸೊರಬ ತಾಲೂಕಿನ ಹರಿಶಿ ಮತ್ತು ಚಿಕ್ಕದ್ಯಾವಸ ಗ್ರಾಮಸ್ಥರು ತೀರಾ ಬಡವರಾಗಿದ್ದು ಇವರಿಗೆ ಮದ್ಯವೇ ಸಮಸ್ಯೆಯಾಗಿದೆ. ಈ ಭಾಗದ ಹೆಚ್ಚಿನ ಜನರು ಕೂಲಿ ಕಾರ್ಮಿಕರೇ ಆಗಿದ್ದು ಕೂಲಿಯಿಂದ ಜೀವನ ನಡೆಸುತ್ತಿದ್ದಾರೆ. ಆದ್ರೆ ಇಲ್ಲಿ ಲೈಸೆನ್ಸ್ ಇರುವ ಮದ್ಯದ ಅಂಗಡಿಯಾಗ್ಲಿ ಬ್ರಾಂಡಿ ಅಂಗಡಿಯಾಗ್ಲಿ ಇಲ್ಲ. ಆದ್ರೆ ಹರಿಶಿ ಗ್ರಾಮದ ದಿನಸಿ ಅಂಗಡಿಗಳಲ್ಲಿ ಮತ್ತು ಖಾಲಿ ಮಳಿಗೆ ಇಟ್ಕೊಂಡಿರುವ ಖಾಸಗಿಯವರು ಅಕ್ರಮವಾಗಿ ಮದ್ಯ ಮಾರಾಟ ಮಾಡ್ತಿದ್ದಾರೆ. ಇದನ್ನ ತಡೆಗಟ್ಟುವಂತೆ ಶ್ರೀ ಭೂತೇಶ್ವರ ಯುವಕ ಸಂಘ, ಸ್ತ್ರೀ ಶಕ್ತಿ ಸಂಘ, ಸ್ವಸಹಾಯ ಸಂಘಗಳ ಒಕ್ಕೂಟದ ವತಿಯಿಂದ ಅಬಕಾರಿ ಕಚೇರಿ ಎದುರು ಪ್ರತಿಭಟನೆ ನಡೆಸಿ ಅಬಕಾರಿ ನಿರೀಕ್ಷಕ ಶ್ರೀನಾಥ್ ರವರಿಗೆ ಮನವಿ ಸಲ್ಲಿಸಿದ್ರು. ಅಕ್ರಮವಾಗಿ ಕಿರಾಣಿ ಅಂಗಡಿಯಲ್ಲಿ, ಹೋಟೆಲ್ನಲ್ಲಿ ರಾಜಾರೋಷವಾಗಿ ಮದ್ಯ ಮಾರಾಟ ಮಾಡ್ತಿದ್ದಾರೆ. ಈ ವ್ಯವಸ್ಥೆಯ ವಿರುದ್ಧ ಅಧಿಕಾರಿ ವರ್ಗದವರು ಮೌನ ವಹಿಸಿರೋದು ಬೇಸರ ತಂದಿದೆ.
ಗ್ರಾಮದ
ಸೂಕ್ತ ಕ್ರಮ ಕೈಗೊಂಡು ಹರೀಶಿ ಗ್ರಾಮದ ವ್ಯಾಪ್ತಿಗೆ ಬರುವ ಮದ್ಯದ ಅಂಗಡಿಗಳನ್ನ ಮುಚ್ಚಿಸುವಂತೆ ಮನವಿ ಮಾಡಿದ್ರು. ಇಲ್ಲದಿದ್ದಲ್ಲಿ ಮದ್ಯ ನಿಷೇಧ ಪ್ರತಿಭಟನಾ ಹೋರಾಟವನ್ನ ಫೆಬ್ರವರಿ 23ರಂದು ಹರೀಶಿ ಗ್ರಾಮ ಪಂಚಾಯಿತಿ ಎದುರು ಮತ್ತು ಹರೀಶಿ ಸರ್ಕಲ್ನಲ್ಲಿ ಹಮ್ಮಿಕೊಳ್ಳಲಾಗಿದೆ ಎಂದು ಮನವಿಯಲ್ಲಿ ತಿಳಿಸಿದ್ದಾರೆ.
ಉದ್ದೇಶದಿಂದ ಅರ್ಜಿ ಸಲ್ಲಿಸಿದ್ದು, ಅದರಿಂದ ಯಾವುದೇ ರೀತಿಯ ಕ್ರಮ ಕೈಗೊಳ್ಳದೇ ಇರುವುದು ವಿಷಾದನೀಯ. ಈ ಹಿಂದೆ ಸಲ್ಲಿಸಿದ ಅರ್ಜಿ ಸ್ವೀಕೃತಿಯ ಜೆರಾಕ್ಸ್ ಪ್ರತಿಯನ್ನು ಇದರ ಜೊತೆಗೆ ನಾವು ಲಗತ್ತಿಸಿರುತ್ತೇವೆ. ಅಕ್ರಮ ಮದ್ಯ ಮಾರಾಟ ಕಿರಾಣಿ ಅಂಗಡಿಗಳಲ್ಲಿ, ಹೋಟೆಲ್ಗಳಲ್ಲಿ ರಾಜಾರೋಷವಾಗಿ ಮಾರಾಟವಾಗುತ್ತಿದೆ. ಗ್ರಾಮದ ನದಿ ಬಯಲು, ಶಾಲೆಗಳ ಆವರಣ, ಅರಣ್ಯ ಪ್ರದೇಶ, ರಸ್ತೆ ಬದಿಗಳು ಎಲ್ಲವೂ ಮದ್ಯದ ಬಾಟಲಿಗಳಿಂದ ತುಂಬಿ ತುಳುಕುತ್ತಿರುವುದು ನಾಚಿಕೆಗೇಡಿನ ವಿಷಯವಾಗಿದೆ. ಗ್ರಾಮದಲ್ಲಿ ನಿರಂತರವಾಗಿ ದಿನದ 24 ಗಂಟೆಯಲ್ಲಿ ಮದ್ಯ ಮಾರಾಟವಾಗುತ್ತಿದ್ದು, ಗ್ರಾಮದ ಧಾರ್ಮಿಕ ಹಾಗೂ ಸಾಂಸ್ಕೃತಿಕ ಕಾರ್ಯಕ್ರಮಗಳಲ್ಲಿ ಕುಡಿದು ಗಲಾಟೆ ಮಾಡಿರುವ ಘಟನೆಗಳು ಸಹ ಇರುತ್ತವೆ. ಗ್ರಾಮೀಣ ಬಡ ಹೆಣ್ಣು ಮಕ್ಕಳಿಗೆ ಕುಡುಕ ಗಂಡಸರಿಂದ ಆಗುತ್ತಿರುವ ಕಿರುಕುಳ ಸಹಿಸಲು ಅಸಾಧ್ಯವಾಗಿದೆ. ಗಂಡಂದಿಯರಿಗೆ ನೇರವಾಗಿ
ಇವಾಗ ಬಿಡೋದಿಲ್ಲ, ನಾವು ಮತ್ತೆ ಬರ್ತಾರೆ ನೋಡಿ.
ಅಲ್ಲ, ಇದು ನೀವು ಈಗ ಕಳಿಸ್ಬೋದು ಸರ್, ನಮ್ಮನ್ನ ಸಮಾಧಾನ ಮಾಡಿ. ಸಮಾಧಾನನೇ ಮಾಡೋದಾಗಿದ್ರೆ ಮತ್ತೆ ನೆಕ್ಸ್ಟ್ ಬಂದ್ರೆ ನಮಗೆ ಸಮಾಧಾನ ಆಗಲ್ಲ.
ಏನಾಗತ್ತಂದ್ರೆ ನಾನು ನಿಮಗೆ ವಾಸ್ತವಾಂಶ ಹೇಳ್ತೀನಿ. ನಾವು ಬರ್ತೀವಿ, ಮಾಡ್ತೀವಿ, 3 ತಿಂಗಳು ನಿಲ್ಲಿಸ್ತಾರೆ, 5 ತಿಂಗಳು ನಿಲ್ಲಿಸ್ತಾರೆ, 6 ತಿಂಗಳು ನಿಲ್ಲಿಸ್ತಾರೆ, ಆಯ್ತಾ? ಆಮೇಲೆ ಯಾವಾಗ ನಾವು ಸ್ವಲ್ಪ ಸರಿ ಹೋಯ್ತು ಅಂತೇಳಿ ಸ್ವಲ್ಪ ಸ್ಲೋ ಆದ ತಕ್ಷಣ ಮತ್ತೆ.
ಬಂದು ಅಂಗಡಿಯಲ್ಲೆಲ್ಲ ಇಟ್ಕೊಂಡು ಮಾರ್ತಾರೆ. ಸ್ಕೂಲ್ ಮಕ್ಕಳು ಎಲ್ಲರೂ ಕುಡಿತಾರೆ. ಗ್ರಾಮದಲ್ಲೆಲ್ಲ ಹೆಣ್ಮಕ್ಳು ದುಡ್ಕೊಂಡು ಬಂದ್ರೆ ಅವ್ರಿಗೆ ಏನೋ ನೆಮ್ಮದಿಯೇ ಇರೋದಿಲ್ಲ ಮನೆಯಲ್ಲಿ. ಬೆಟ್ಟ ಬ್ಯಾಂದಲ್ಲೆಲ್ಲ ಮನೆ ಇರ್ತವೆ, ರಾತ್ರಿ ಎಲ್ಲ ಹೊರಗೆ ಹಾಕ್ತಾರೆ ಅವರು. ಅಲ್ಲಿ ಚಂದ್ರಗುತ್ತಿಯಿಂದ ಸಪ್ಲೈಯೇ ಮಾಡಬಾರ್ದು. ಅವ್ರಿಗೇನು ಲೈಸೆನ್ಸ್ ಇದೆಯಾ ಅಲ್ಲಿ ಬರ್ಲಿಕ್ಕೆ? ಅಲ್ಲಿಗೆ ಹೋಗಿ ಅವ್ರು ಕುಡ್ಕೊಂಡು ಬರಲ್ಲ, ಊರ್ ಮಧ್ಯದಲ್ಲೇ ಇಟ್ಟು ಮಾರ್ತಾರಲ್ಲ. ರಾತ್ರಿಯಿಂದ ಬೆಳತನಕನೂ ಅದೇ. ಎಲ್ಲಿ ಸ್ಕೂಲಿಗೆ ಹೋಗೋ ಮಕ್ಕಳಿಗೂ ರಾತ್ರಿ ಎಲ್ಲ ಮನೇಲಿ ಓದ್ಲಿಕ್ಕೆ ಸಹ ಆಗೋದಿಲ್ಲ. ಅದನ್ನ ದಯವಿಟ್ಟು ಚಂದ್ರಗುತ್ತಿಯಿಂದ ಸಪ್ಲೈ ಏನು ಹಳ್ಳಿ ಗ್ರಾಮಗಳಲ್ಲಿ ನಮಗೆ ತಯಾರಾಗುತ್ತೆ, ಅಲ್ಲಿಗೆ ಬರೋದನ್ನು ತಡೆ ಹಿಡಿಬೇಕು ಹೇಳಿ ನಾವು ಎಲ್ಲ ಸೇರಿ ಗ್ರಾಮದವರೆಲ್ಲ ಹೋರಾಟ ಮಾಡ್ತಾ ಇದ್ದೇವೆ. ದಯವಿಟ್ಟು ನಮ್ಮ ಗ್ರಾಮಕ್ಕೆ ಬರೋದೇ ಬೇಡ ಹೇಳಿ ನಿಮ್ಮಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೀವಿ.
ಶಾಲೆಯಿಂದ 100 ಮೀಟರ್ ದೂರ ಇರಬೇಕು ಅಂತ ರೂಲ್ಸ್ ಇದೆ, ಆದ್ರೆ ಆ ಥರ ಇಲ್ಲ. ನಮ್ಮಲ್ಲಿ ಅಕ್ಕಪಕ್ಕನೇ ಸಿಗ್ತಾ ಇದೆ. ಶಾಲೆಗೆ ಹೋದ ಮಕ್ಕಳು, SLC ಮಕ್ಕಳು ಸಹ ಕುಡಿತಾ ಇದ್ದಾರೆ. ಆದ್ರೆ ಏನು ಮಾಡ್ತಿದಾರೋ ಗೊತ್ತಿಲ್ಲ. ಔಷಧಿ ದೂರ ಇದ್ರೂ ಕೂಡ ಹೆಂಡ ಮಾತ್ರ ದೂರ ಇಲ್ಲ ನಮ್ಮಲ್ಲಿ. ಆಮೇಲೆ ಅಲ್ಲೇ ಹಾಸ್ಪಿಟ್ಲ್ ಇದೆ, ಆದರೂ ಅವರು ಕ್ರಮ ಕೈಗೊಳ್ಳಿಲ್ಲ. ಗ್ರಾಮ ಪಂಚಾಯತಿ ಅಲ್ಲೇ ಇದೆ, ಆದರೂ ಅದಕ್ಕೂ ಕ್ರಮ ಕೈಗೊಳ್ಳಿಲ್ಲ. ಮತ್ತು ಹೈಸ್ಕೂಲು ಸಹ ಅಲ್ಲೇ ಇದೆ, ಆದರೂ ಅವ್ರು ಯಾರೂ ರೆಸ್ಪಾನ್ಸ್ ಮಾಡ್ತಾ ಇಲ್ಲ. ಇದಕ್ಕೆ ಯಾವ ರೀತಿ ಕ್ರಮ ಕೈಗೊಳ್ಬೇಕು ಅಂತ ನೀವೇ ತಿಳಿದು. ನಾವು ಹರಿಶಿ ಪಂಚಾಯತಿಯಿಂದ ಬಂದಿದ್ದೇವೆ, ಚಿಕ್ಕದೇವಸ್ಥದಿಂದ. ನಮ್ಮಲ್ಲಿ ಮದ್ಯ ಮಾರಾಟ ತುಂಬ ವಿಪರ್ಯಾಸ ಆಗಿದೆ. ಹಾಗಾಗಿ ನಾವು ಇದನ್ನು ಬಂದ್ ಮಾಡಲೇಬೇಕು ಅಂತ ಹೇಳಿ ಚಿಕ್ಕದೇವಸ ಗ್ರಾಮಸ್ಥರಷ್ಟು ಬಂದಿದ್ದೇವೆ. ಇಲ್ಲಿ ನಮ್ಮಲ್ಲಿ ಶಾಲೆ ಮತ್ತು ದೇವಸ್ಥಾನ ಇವುಗಳಲ್ಲೆಲ್ಲ ತುಂಬಾ ವಿಪರೀತವಾಗಿ ಹೆಂಡವನ್ನು ಮಾರಾಟ ಮಾಡ್ತಿದ್ದಾರೆ. ನಮ್ಮ ವೈನ್ ಶಾಪ್ ಬಗ್ಗೆ ನಾವು ಬಂದಿಲ್ಲ. ಕಿರಾಣಿ ಅಂಗಡಿಗಳಲ್ಲಿ ಬೆಳಗಿಂದ ಟೈಮಿಂಗ್ಸೇ ಇಲ್ಲ, ಬೆಳಗಿಂದ ರಾತ್ರಿವರೆಗೂ ನಮ್ಮಲ್ಲಿ ಹೆಂಡ ಸಿಗ್ತದೆ. ಮನೆಯಲ್ಲಿ ಗಂಡಸರು 2000 ರೂಪಾಯಿ ಬಂದಿದ್ದು ಕೂಡ ಅದನ್ನು ತಗೊಂಡೋಗಿ ಹೆಂಡ ಕುಡಿಲಿಕ್ಕೆ ತಗೊಂಡ್ ಬಾ ತಗೊಂಡ್ ಬಾ ಅಂತೇಳಿ ರಗಳೆ ಮಾಡಿ ಅವ್ರನ್ನ ರಾತ್ರಿ ಎಲ್ಲ ಹೊಡೆದು ಹೊರಗಡೆ ಹಾಕ್ತಾರೆ. ನಾವು ಹೊರಗಡೆನೆ ಕಾಲ ಕಳಿಬೇಕಾಗ್ತದೆ. ಮತ್ತು ರೇಷನ್ ಅಂಗಡಿಯಿಂದ ಅಕ್ಕಿ ತಂದು.